in favour of Haveri. ಎರಡು ಅಂಕ, ಟೂ ಈಚ್. ಎರಡು ಎರಡು ಸಮ. ಜೋರಾದ ಚಪ್ಪಾಳೆ ಹುರಿದುಂಬಿಸ್ಬೇಕು. ಎರಡು ತಂಡ ಕರ್ನಾಟಕದ್ದು, ಒಂದು ಉತ್ತರ ಕರ್ನಾಟಕದ್ದು, ಒಂದು ದಕ್ಷಿಣ ಕರ್ನಾಟಕ ತಂಡ. ಉತ್ತರ ಕರ್ನಾಟಕ ವರ್ಸಸ್ ಉಡುಪಿ. ಮೀನ್ ಸಾರು ವರ್ಸಸ್ ಪುಂಡಿ ಪಲ್ಯ ರೊಟ್ಟಿ. ಯಾರು ನೋಡೋಣ, ಪುಂಡಿ ಪಲ್ಯ ಟೈಟ್ ಐತೋ ಏನ್ ಮೀನ್ ಸಾರು ಟೈಟ್ ಐತೋ. ಜೋರಾದ ಚಪ್ಪಾಳೆ. ಮತ್ತೆ ಉಡುಪಿ ತಂಡದ ಆಟಗಾರ್ತಿಯಿಂದ ದಾಳಿ. ಎಡಗಡೆಯ ರೈಡರ್ ಚಾಕಚಕ್ಯತೆಯಿಂದ ದಾಳಿ ಮಾಡ್ತಾ ಇದ್ದಾಳೆ. ಮತ್ತೆ ಜರ್ಸಿ ನಂಬರ್ ಐದು, ಲಾಸ್ಟ್ ಪಂದ್ಯದಲ್ಲಿ ಪಂದ್ಯದ ಗತಿಯನ್ನೇ ಬದಲಾಯಿಸುವಂತ ಆಟಗಾರ್ತಿ. ಬೋನಸ್ಗಾಗಿ ಪ್ರಯತ್ನ, ಕಾದು ನೋಡೋಣ. ಬೋನಸ್ ಅಂಕ ಹಾವೇರಿ ತಂಡಕ್ಕೆ, ನಾಲ್ಕು ಎರಡು ಇನ್ ಫೇವರ್ ಆಫ್ ಹಾವೇರಿ. ಮತ್ತೆ ಉಡುಪಿ ತಂಡದ ಎಂಟನೇ ನಂಬರ್ ಆಟಗಾರ್ತಿಯಿಂದ ಯತ್ನ, ಒಂದು ಅಂಕ ತಂಡಕ್ಕೆ ಅನಸ್ವಕ್ಕಾಗಿ ಒಂದು ಅಂಕ ಕೊಟ್ಟು ನಾಲ್ಕು ಮೂರು ಇನ್ ಫೇವರ್ ಆಫ್ ಹಾವೇರಿ. ಜೋರಾದ ಚಪ್ಪಾಳೆ. Bonus to Haveri, five three. ಮತ್ತೆ ಸೆಂಟರ್, ಈಗ ಬೋನಸ್ ಲೈನ್ ಆಫ್ ಆಗಿದೆ. ಮರಳಿಗೂಡಿಗೆ ಯಾವುದೇ ಅಂಕವಿಲ್ಲ. ಮತ್ತೆ ಹಾವೇರಿ ತಂಡದ ಹುಲಿ ಐದನೇ ನಂಬರ್ ಪುಂಡಿ ಪಲ್ಯ ರೊಟ್ಟಿ ಅಕ್ಕ ತರಬೇಕ. ಹೌದು ಹೌದ ಅಕ್ಕ, ಬೋನಸ್ ಬೋನಸ್. ಎರಡು ಆಟಗಾರರು ತುಂಬಾ ಉತ್ತಮ ಕಬಡ್ಡಿ ಆಡ್ತಾ ಇದ್ದಾರೆ. ಒಂದು ಅಂಕ, well running touch, hand touch. ಆರು ಮೂರು. ಮತ್ತೆ ಮಂಗಳೂರಿನ ಬೆಡಗಿ ಹಾವೇರಿ ಅಂಕಣದಲ್ಲಿ ರನ್ನಿಂಗ್ ಹ್ಯಾಂಡ್ ಟಚ್. ಸೇರಿಗೆ ಸವಾ ಸೇರಿ, ನೀ ಕೈ ಹಾಕರ ನಾನು ಕೈ ಹಾಕನ. ನಾಲ್ಕು ಆರು ಇನ್ ಫೇವರ್ ಆಫ್ ಹಾವೇರಿ. ಆರು ನಾಲ್ಕು, ಸಿಕ್ಸ್ ಫೋರ್. ಮತ್ತೆ ಹಾವೇರಿಯ ಆಟಗಾರ್ತಿಯಿಂದ ಕಿಕ್ ಮಾಡುವ ಯತ್ನ. ರೈಟ್ ರೈಡರ್, ಯಾವುದೇ ಅಂಕ ಇಲ್ಲ. ಮರಳಿ ಗೂಡಿಗೆ. Official time out.
ಎರಡು ತಂಡದ ಕೋಚ್ಗಳಿಗೆ ರೆಫ್ರಿ ಅವರು ವಾರ್ನಿಂಗ್ ಮಾಡ್ತಾ ಇದ್ದಾರೆ. ಮತ್ತೆ ಆಟ ಪ್ರಾರಂಭ. ಮತ್ತೆ ಉಡುಪಿ ತಂಡದ ಆಟಗಾರ್ತಿಯಿಂದ ಹಾವೇರಿ ತಂಡದ ಮೇಲೆ ದಾಳಿ. ನಿಧಾನಗತಿಯ ಆಟ. ಆರು ನಾಲ್ಕು ಇನ್ ಫೇವರ್ ಆಫ್ ಹಾವೇರಿ. ಮತ್ತೆ ಹಾವೇರಿ ತಂಡದ ದಾಳಗಾರ್ತಿಯಿಂದ ದಾಳಿ. Right raider back line clear ಮಾಡಿ ಕಿಕ್ ಮಾಡುವ ಯತ್ನ. ಉತ್ತಮ ಹಿಡಿತ, ಆದರೂ ಕೈ ಹಾಕಿದ್ದಾರೆ. ಮೋರಿ ಪಾಸ್, ಸಂದ್ರಿ ಪಾಸ್, ಎಸ್ ವಿಕೆಟ್ ಔಟ್. ಕಾದು ನೋಡೋಣ. ಏಕ್ ದೋ ತೀನ್ ಚಾರ್ ಪಾಂಚ್, ಕಿತನೆ ಚಾರ್. Well done ತಂಗಿ, ಸೂಪರ್ ರೈಡ್. ಘೋಷಿಸಿದ ಬಹುಮಾನಕ್ಕಿಂತ ಒಂದು ಅಂಕ ಜಾಸ್ತಿ ತಗೊಂಡಿದ್ದಾರೆ ತಂಗಿ. ಜೋರಾದ ಚಪ್ಪಾಳೆ. ಮತ್ತೆ ಎರಡು ಅಂಕ ಉಡುಪಿ ತಂಡಕ್ಕೆ. ಅಲ್ಲಿ ನಾಲ್ಕು ತಂದ್ರೆ ನಾವು ಎರಡು ತರ್ತೀವಿ ಅಂತಾರ. ಮೀನಿನೂ ಅಡ್ಡಿ ಇಲ್ಲ, ನಮ್ಮ ಪುಂಡಿ ಪಲ್ಯನೂ ಅಡ್ಡಿ ಇಲ್ಲ. ಉತ್ತಮ ಮತ್ತೆ ಅಂಕ ಹಾವೇರಿ ತಂಡಕ್ಕೆ. ಹತ್ತು ಆರು, ಹನ್ನೊಂದು ಆರು, ಹನ್ನೊಂದು ಆರು. ಮತ್ತೆ ಯಾರ ಬಹುಮಾನ ಕೊಡೋದ್ರೆ ಕೊಡ್ರಪ್ಪ.
ಏ ರಾಕೇಶ್ ಅಣ್ಣ, ಏ ಸರಿ ಸರಿ ಸಾರಿ ಸರಿ, ಯಾಟ್ ಹೇಳುದು? ಏ
First half first time out taken by Haveri.
sorry sir sir.
ಹನ್ನೊಂದು ಆರು, ಐದು ಅಂಕಗಳ ಮುನ್ನಡೆ ಹಾವೇರಿ ತಂಡಕ್ಕೆ.
ಹಾಂ ನಾವು ಸರ್
ಮತ್ತೆ ಉಡುಪಿ ತಂಡದ ಎಂಟನೇ number jersey left raider, right raider sorry, ಅಂಕಕ್ಕಾಗಿ ಒಂದು ಅಂಕ, ವೆಲ್ ಟಚ್ ಪಾಯಿಂಟ್.
sir ತಾನೆ sir.
ಮತ್ತೆ ರೈಟ್ ರೈಡರ್, ಕಾದು ನೋಡೋಣ, ಬೋನಸ್ ಇಲ್ಲ. ಉತ್ತಮ ಸ್ಕಾರ್ಪಿಯನ್ ಕಿಕ್, ಹಿಂಬುರ್ಕಿ ಹೊಡೆತ, ಒಂದು ಅಂಕ ಹಾವೇರಿ ತಂಡಕ್ಕೆ. ಹನ್ನೆರಡು ಏಳು. ಮತ್ತೆ ಉಡುಪಿಯ ಎಂಟನೇ ನಂಬರ್ ಆಟಗಾರ್ತಿ ರನ್ನಿಂಗ್ ಹ್ಯಾಂಡ್ ಟಚ್ ಮಾಡುವುದರಲ್ಲಿ ನಿಸ್ಸೀಮ. ನೋಡ್ತಾ ಇರೋಣ. ಜಾರಿ ಬಿದ್ದರೂ ಏನಾಗಲಿಲ್ಲ, ಮತ್ತೆ ಅಂಕನೂ ಸಿಗಲಿಲ್ಲ. ಸಮಯ ಹೋಗ್ತಾ ಇದೆ. ಮತ್ತೆ ಜರ್ಸಿ ನಂಬರ್ ಒಂಬತ್ತು ಉತ್ತಮ ಟಚ್ ಪಾಯಿಂಟ್ಗಾಗಿ ಯತ್ನ.
ಬೋನಸ್ ಲೈನ್ ಆಫ್ ಇದೆ. ಉತ್ತಮ ಹಿಡಿತ, ಎರಡು ಅಂಕ ಹಾವೇರಿ ತಂಡಕ್ಕೆ. ಮೂರ್ತಿ ಚಿಕ್ಕದಾರದು ಕೀರ್ತಿ ದೊಡ್ಡದೆಂಬಂತೆ ಅದ್ಭುತ ಆಟ. ಸತತ ಎರಡು ರೈಡ್ ನಲ್ಲಿ ನಾಲ್ಕು ಅಂಕ. ಸ್ಕಾರ್ಪಿಯನ್ ಕಿಕ್ ಬೋನಸ್ ಯತ್ನ. ಹದಿನಾಲ್ಕು ಏಳು. ಉತ್ತಮ ಹಿಡಿತ, ಮತ್ತೆ ಒಂದು ಅಂಕ ಉಡುಪಿ ತಂಡಕ್ಕೆ, ಒಂದು ಅಂಕ ಹಾವೇರಿ ತಂಡಕ್ಕೆ. ಹದಿನೈದು ಎಂಟು. ಜೋರಾದ ಚಪ್ಪಾಳೆ ಎರಡು ತಂಡಕ್ಕ. ಪುಂಡಿ ಪಲ್ಯ ಅಂದ್ರೆ ಜೋಡ್ರಿ, ಮೀನಂದ್ರೆ ಜೋರ್ರಿ. ಪುಂಡಿ ಪಲ್ಯ ರೊಟ್ಟಿ, ಮೀನ ಸಾರ. ಹದಿಮೂರು ಹದಿನೆಂಟು ಎಂಟು ಇನ್ ಫೇವರ್ ಆಫ್ ಹಾವೇರಿ. ಉತ್ತಮವಾಗಿ ಆಡ್ತಾ ಇದೆ ಹಾವೇರಿ ತಂಡ. ಅದೇ ರೀತಿ ಉತ್ತಮ ಪೈಪೋಟಿ ಕೊಡ್ತಾ ಇದೆ ನಮ್ಮ ಉಡುಪಿ ತಂಡ ಸಹ. ಈ ಎರಡು ತಂಡದ ವೈಶಿಷ್ಟ್ಯ ಅಂದ್ರೆ ಯಾರು ಸ್ಟಾರ್ ಆಟಗಾರ್ತಿಯರಿಲ್ಲ, ಎಲ್ಲರೂ ಸ್ಟಾರ್ ಆಟಗಾರ್ತಿಯರೇ.
ಮತ್ತೆ ಪಂದ್ಯ ಪ್ರಾರಂಭ.
ಮತ್ತೆ ಹಾವೇರಿ ಅಂಕಣದ ಮೇಲೆ ಉಡುಪಿ ನಂ ಎಂಟನೇ ನಂಬರ್ ಜರ್ಸಿ ಆಟಗಾರರಿಂದ ರನ್ನಿಂಗ್ ಹ್ಯಾಂಡ್ ಚೆಕ್ ಮಾಡುವ ಪ್ರಯತ್ನ. ಕಾದು ನೋಡೋಣ. ಸತತವಾಗಿ ಅಲ್ಲಿಯ ಕಾರ್ನರ್ ಹಿಡಿದ್ರು, ಎರಡು ಅಂಕ ಉಡುಪಿ ತಂಡಕ್ಕೆ. ಉತ್ತಮ ಕಮ್ಬ್ಯಾಕ್. ಹತ್ತು ಹದಿನೆಂಟು. ಯಾಲಕ್ಕಿ ನಗರ ಹಾವೇರಿ ಯಾಲಕ್ಕಿಗೆ ಪ್ರಸಿದ್ಧ, ಅದೇ ರೀತಿ ಕಬಡ್ಡಿಗೂ ಸಹ ಪ್ರಸಿದ್ಧ. ಕಾದು ನೋಡ್ಬೇಕು, ಬೋನಸ್ಗಾಗಿ ಯತ್ನ ನೋಡ್ಬೇಕು. ಒಂದು ಬೋನಸ್ ಅಂಕ. ಹತ್ತೊಂಬತ್ತು ಹತ್ತು ಇನ್ ಫೇವರ್ ಆಫ್ ಹಾವೇರಿ. ಹಾವೇರಿ ತಂಡದ ಅದ್ಭುತ ಪ್ರದರ್ಶನ ಮುಂದುವರಿತಾ ಇದೆ. ಅದೇ ರೀತಿ ಒಳ್ಳೆಯ ಕಮ್ಬ್ಯಾಕ್ ಮಾಡ್ತಾ ಇದೆ ನಮ್ಮ ಉಡುಪಿ ತಂಡ ಸಹ. ಐದು ಐದಕ್ಕಿಂತ ಕಡಿಮೆ ಜನ ಇದ್ದಾಗ ಬೋನಸ್ ಇಲ್ಲ. ಮತ್ತೆ ಹಾವೇರಿ ತಂಡದ ಮರಿ ಟೈಗರ್ ಸತತವಾಗಿ ಎರಡು ರೈಡ್ನಲ್ಲಿ ನಾಲ್ಕು ಅಂಕ ತಂದಂತಹ ಆಟಗಾರ್ತಿ. ಮತ್ತೆ ಅಂಕ, ಮತ್ತೆ ಅಂಕ. ಜೋರಾದ ಚಪ್ಪಾಳೆ ಈ ಆಟಗಾರ್ತಿಗೆ.
ಆ ಪಾಯಿಂಟ್ ಕೊಡ್ರಿ. ಮತ್ತೆ ಉಡುಪಿ ಎಂಟನೇ ನಂಬರ್ ಆಟಗಾರ್ತಿ ರನ್ನಿಂಗ್ ಹ್ಯಾಂಡ್ ಟಚ್ ಮಾಡುವ ಪ್ರಯತ್ನ ಸೆಂಟರ್ ಮೇಲೆ, ಮತ್ತೆ ಕಾರ್ನರ್ ಮೇಲೆ ಅಟ್ಯಾಕ್. ಅಂಕಕ್ಕಾಗಿ ಪ್ರಾಮಾಣಿಕತೆ ಆಟ ನೋಡೋಣ. ಅಂಕ ಇಲ್ಲ. ಪರ್ಶೂಟ್ ಪರ್ಶೂಟ್ ಒಂದು ಅಂಕ ಹಾವೇರಿ ತಂಡಕ್ಕೆ, ಇಪ್ಪತ್ತು ಹತ್ತು. ಮತ್ತೆ ಉಡುಪಿ ತಂಡದ ಮೂರನೇ ನಂಬರ್ ಜೆರ್ಸಿ ಆಟಗಾರ್ತಿಯಿಂದ ರೈಟ್ ರೈಡ್ನಿಂದ ಲೆಫ್ಟ್ ಕಡೆಗೆ ಚಾರ್ಜ್ ನೋಡ್ಬೇಕು. ಸೆಂಟರ್ ಮೇಲೆ ಅಟ್ಯಾಕ್, ಆದರೂ ಅಂಕ ಇಲ್ಲ. ಮತ್ತೆ ಲೆಫ್ಟ್ ರೈಟ್ ನಿಂದ ಪ್ರಾರಂಭ. ಬೋನಸ್ಗಾಗಿ ಪ್ರಯತ್ನ, ವಿಫಲ ಯತ್ನ. ಒಂದು ಅಂಕ ಉಡುಪಿ ತಂಡಕ್ಕೆ, ಇಪ್ಪತ್ತೊಂದು ಹನ್ನೊಂದು. ಹಾಫ್ ಟೈಮ್ ಸ್ಕೋರ್.
ಏ ಏ ಲಕ್ಯ ಸರಿ ಓ ಸರಿಯಾಕ್ರೋ ಸರಿ ನಮ್ಮನ
ಮಧ್ಯಂತರ ಸ್ಕೋರ್ ವಿವರ ಇಪ್ಪತ್ತೊಂದು ಹಾವೇರಿ, ಹನ್ನೊಂದು. आखिरी दस मिनट का खेल, इक्कीस ग्यारह में, इक्कीस हावेरी, ग्यारह उडुपी।
Hello hello
आखिरी दस मिनट का खेल, ರೈಡ್
hello hello
ಸಾರ್ಸಲು
ಬೈ ಉಡುಪಿ. ಕೊನೆಯ ಹತ್ತು ನಿಮಿಷ. ಲೆಫ್ಟ್ ಕಾರ್ನರ್ ಮೇಲೆ ದಾಳಿ, ರೈಟ್ ಕಾರ್ನರ್ ಮೇಲೆ, ಮತ್ತೆ ರೈಟ್ ಕಾರ್ನರ್ ನಿಂದ ಲೆಫ್ಟ್ ಕಾರ್ನರ್ ಉತ್ತಮ ಹಿಡಿತ, ವಿಫಲ. ಒಂದು ಅಂಕ ಉಡುಪಿ ತಂಡಕ್ಕೆ, ಹನ್ನೆರಡು ಇಪ್ಪತ್ತೊಂದು in favour of Haveri. Support ಮಾಡಿ ಹಾವೇರಿ ತಂಡದ ಜರ್ಸಿ ನಂಬರ್ ಐದು. ಈ ಹಾವೇರಿ ತಂಡ ಫೈನಲ್ ಬರಲು ಕಾರಣೀಭೂತ. ಉತ್ತಮ ಹಿಡಿತ, well catch, one point two Udupi, ಹದಿಮೂರು ಇಪ್ಪತ್ತೊಂದು. ಒಂದು ಉತ್ತಮ ಅವಕಾಶ ಉಡುಪಿ ತಂಡಕ್ಕೆ. ಕೇವಲ ನಾಲ್ಕು ಆಟಗಾರ್ತಿಯರಿದ್ದಾರೆ. ಆಲ್ ಔಟ್ ಮಾಡಿ ಲೋನ ಕೊಟ್ಟಾದ್ರೆ ಕಮ್ ಬ್ಯಾಕ್ ಮಾಡಲು ಒಳ್ಳೆಯ ಅವಕಾಶ. ಉತ್ತಮ ಹಿಡಿತ, ವಿಫಲ. ಉತ್ತಮ ಹಿಡಿತ, ವಿಫಲ. ಒಂದು ಅಂಕ ಉಡುಪಿ ತಂಡಕ್ಕೆ, ಹದಿಮೂರು ಇಪ್ಪತ್ತೊಂದು.
ಅಳತಾಳೆ ಆಮೇಲೆ ನಾ.
ಹದಿಮೂರು ಇಪ್ಪತ್ತೊಂದು, ಹದಿನಾಲ್ಕು ಇಪ್ಪತ್ತೊಂದು. ಮತ್ತೊಂದು ಅಂಕ ಸೆಂಟರ್ನಲ್ಲಿ ರನ್ನಿಂಗ್ ಕಿಕ್, ಇಪ್ಪತ್ತೆರಡು ಹದಿನಾಲ್ಕು. ಮೂರ್ ಮಂದಿ ರೈಡರ್ ಅದಾರ. ಇಪ್ಪತ್ತೆರಡು ಹದಿನಾಲ್ಕು in favour of Haveri. Haveri ತಂಡ ಅದ್ಭುತವಾಗಿ ಆಡ್ತಾ ಇದೆ. ಅದೇ ರೀತಿ ಉತ್ತಮ ಪೈಪೋಟಿಯನ್ನು ಕೊಡ್ತಾ ಇದೆ ನಮ್ಮ ಉಡುಪಿ ತಂಡ ಸಹ. ಕೇವಲ ಎಂಟು ಅಂಕಗಳ ವ್ಯತ್ಯಾಸ ಮಾತ್ರ. ಕೊನೆಯ ಕ್ಷಣದವರೆಗೂ ಏನು ಹೇಳಲು ಬರಲ್ಲ, ಏಕಂದ್ರೆ ಹಾವೇರಿಯಲ್ಲಿ ನಾಲ್ಕೇ ತಂಡದ ಆಟಗಾರರಿದ್ದಾರೆ. ಬೋನಸ್ಗಾಗಿ ಪ್ರಯತ್ನ, ಸೆಂಟರ್ ಮೇಲೆ ಚಾರ್ಜ್, ಮತ್ತೆ ಹಾವೇರಿ ಯಾವುದೇ ಅಂಕವಿಲ್ಲ ಮರಳಿ ಗೂಡಿಗೆ. ಈ ಪಂದ್ಯದ ವೈಶಿಷ್ಟ್ಯ ಅಂದ್ರ ಇನ್ನ ತನಕ ಥರ್ಡ್ ರೈಡ್ ಬಂದಿಲ್ಲ, ಅದಕ್ಕಾಗಿ ಜೋರಾದ ಚಪ್ಪಾಳೆ. ಯಾರು ಡಿಸೈಡ್ ಮಾಡ್ತಾ ಇದ್ದಾರೆ ಥರ್ಡ್ ರೈಡ್ ಆಡ್ಬೇಕು, ಡಿಫೆನ್ಸ್ ಆಡ್ಬೇಕು ಅನ್ನೋದು ಯಾವುದೂ ಇಲ್ಲ. ಒಂದು ಒಳ್ಳೆಯ ಫೈನಲ್ ಮ್ಯಾಚ್ ಅನ್ನ ಎಲ್ಲರಿಗೂ ಇಲ್ಲಿ ನೋಡ್ ನೋಡಕ್ ಸಿಗ್ತಾ ಇದೆ. Same pro kabaddi final match. ಉತ್ತಮ ಕ್ಯಾಚ್, ಡೈವಿಂಗ್ ಆಂಕಲ್ ಹೋಲ್ಡ್, ಒಂದು ಅಂಕ ಹಾವೇರಿ ತಂಡಕ್ಕೆ.
ಏವ ಲಗಮವ ನಮ್ಮವ ಸಮಾಧಾನ ಯಾರ.
ಹದಿನಾಲ್ಕು ಇಪ್ಪತ್ಮೂರು, fourteen twenty three in favour of Haveri. Scorpion kick ವಿಫಲ ಯತ್ನ, ಒಂದು ಅಂಕ ಹಾವೇರಿ ತಂಡಕ್ಕೆ. ಇಪ್ಪತ್ನಾಲ್ಕು ಹದಿನಾಲ್ಕು, ಹತ್ತು ಅಂಕಗಳ ಅಂತರ. ಜೋರಾದ ಚಪ್ಪಾಳೆ ಎರಡು ತಂಡಕ್ಕೆ. ಏ, ಏ! ಅಕ್ಕ ಬರ್ದಿಲ್ಲಕ್ಕ, ಬರ್ದಿಲ್ಲಕ್ಕ, ತಂಗಿ ಬರ್ದಲ್ಲ, ಇಲ್ಲಕ್ಕ ನೀ ಬರ್ದಿಲ್ಲಕ್ಕ, ಏ ತಂಗಿ ಬರ್ದಲ್ವಾ? ವೆಲ್ ಪರ್ಸ್ಯೂಟ್, ವೆಲ್ ಪರ್ಸ್ಯೂಟ್. ಒಂದು ಅಂಕ ಹಾವೇರಿ ತಂಡಕ್ಕೆ. ಹದಿನಾಲ್ಕು ಇಪ್ಪತ್ತೈದು. ಬೋನಸ್ ಪ್ರಯತ್ನ ನೋಡ್ಬೇಕು, ಬೋನಸ್ ಆಗಿದೆಯೋ ಇಲ್ವಾ ಅಂತ. ಬೋನಸ್ ಬಿಟ್ಕೊಂಡಿದ್ದಾರೆ. ಹದಿನೈದು ಇಪ್ಪತ್ತೈದು. ಬೋನಸ್ ಹಾಕೋದು ಹೇಳ್ತಾರ. ಸೂಪರ್ ಟ್ಯಾಕಲ್ ಆಡಾಗಿದೆ, ನೋಡ್ಬೇಕು. ಮತ್ತೊಂದು ಟಚ್ ಪಾಯಿಂಟ್ ಹಾವೇರಿ. ಇಪ್ಪತ್ತಾರು ಹದಿನೈದು, ಟ್ವೆಂಟಿ ಸಿಕ್ಸ್ ಫಿಫ್ಟೀನ್. ಇಲ್ಲಿಯವರೆಗೆ ಇದ್ದಂತಹ ನಮ್ಮ ಬೆಳಗಾವಿ ಜಿಲ್ಲಾ ಅಮೇಚೂರ್ ಕಾರ್ಯದರ್ಶಿಯಾದಂತಹ ಹಾಲಪ್ಪ ಹುಕ್ಕೇರಿ ಅವರು ಹೋಗ್ತಾ ಇದ್ದಾರೆ. ಅವರಿಗೆ ಸಂಘಟನೆ ತುಂಬಾ ಧನ್ಯವಾದಗಳು. ಲೈನ್ ಔಟ್, ಒಂದು ಅಂಕ ಉಡುಪಿ ತಂಡಕ್ಕೆ.
ಹದಿನಾರು ಇಪ್ಪತ್ತಾರು. ಹತ್ತು ಅಂಕ ಅಷ್ಟ ನನ್ನ ಬಂದ ಬಿಡ್ತಾವ. ಸೂಪರ್ ಟ್ಯಾಕಲ್ ಐತೆ ಉಡುಪಿ ಅಕ್ಕ. ಮೀನಾ ಕ್ಯಾಚ್ ಹಾಕಿದ್ರೆ ಹಾಕಿ ಬಿಡ್ಬೇಕ. ಎರಡು ಅಂಕ ಬರ್ತಾವ ನೋಡ. ರೊಟ್ಟಿ ಬರ್ದಾಗ ಆಗ್ಬೇಕ. ಸ್ಕಾರ್ಪಿಯನ್ ಕಿಕ್ ಪ್ರಯೋಗ. ಮತ್ತೊಂದು ಅಂಕ ಯಾರಿಗೆ? ಹಾವೇರಿ ತಂಡಕ್ಕೆ ಒಂದು ನೂರು ರೂಪಾಯಿ ಮತ್ತೆ ಕೊಟ್ಟಿದ್ದಾರೆ ಭೀಮ್ಸಿ ತುರಸ್ಕರ್ ಅವರಿಗೆ ಧನ್ಯವಾದಗಳು. ಕೊನೆಯ ಐದು ನಿಮಿಷಗಳ ಆಟ. आखिरी पांच मिनट का खेल बचा है, देखना पड़ेगा. उडुपी को कुछ तो करना है. सिर्फ दस अंक है. फिर उत्तम ಹಿಡಿತ. बोनस उडुपी को एक अंक, हावेरी को. सेवेंटीन ट्वेंटी एट, सिर्फ ग्यारह अंकों का फासला उतना ही बचा है. ಭೀಮ್ಸಿ ತೋರಸ್ಕರ್ ಅವರು ಒನ್ ಪ್ಲಸ್ ತ್ರೀ, ಮೂವತ್ತೊಂದು ಹದಿನೇಳು. Time out, first second half first time out taken by Udupi. ಮತ್ತೆ ಪಂದ್ಯ ಪ್ರಾರಂಭ. ಕೊನೆಯ ನಾಲ್ಕು ನಿಮಿಷ ಹೆಚ್ಚ ಕಡಿಮೆ. ಅದ್ಭುತ ಮುನ್ನಡೆ ಹಾವೇರಿ ತಂಡಕ್ಕೆ. ಉಡುಪಿ ಅವರು ಪ್ರತಿಯೊಂದನ್ನು do or die ಮಾಡಿ ಆಟ ಆಡ್ಬೇಕು. ಜೋರಾದ ಚಪ್ಪಾಳೆ ಎರಡು ತಂಡಕ್ಕೆ. ಹುರಿದ. ಲೆಫ್ಟ್ ಕಾರ್ನರ್ ನಿಂದ ಮೇಲೆ ಚಾರ್ಜ್, ಉತ್ತಮ ಬೋನಸ್, ಮತ್ತೊಂದು ಅಂಕ ಉಡುಪಿ ತಂಡಕ್ಕೆ. ಹದಿನೆಂಟು ಮೂವತ್ತೊಂದು ಇನ್ ಫೇವರ್ ಆಫ್ ಹಾವೇರಿ. ಮೂವತ್ತೊಂದು ಅಂಕ ಹಾವೇರಿ, ಹದಿನೆಂಟು ಅಂಕ ಉಡುಪಿ. ಉತ್ತಮ ಆಟ ಆಡ್ತಾ ಇದೆ ಹಾವೇರಿ ತಂಡ. ಉತ್ತಮ, ಅದೇ ರೀತಿ ಉತ್ತಮ ಪೈಪೋಟಿಯನ್ನು ಸಹ ಕೊಡ್ತಾ ಇದೆ ಉಡುಪಿ ತಂಡ. ಎಲ್ಲೋ ಉಡುಪಿ ತಂಡ ಒಂದೆರಡು ರೈಡರ್ ಕಮ್ಜೋರಿ ಇದಾರೋ ಆ ತರ ಅನಿಸ್ತಾ ಇದೆ. ಸ್ವಲ್ಪ ಫುಟ್ವರ್ಕ್ ಆದ್ರೆ. ಭೀಮ್ಸಿ ತಳವಾರವರು ಒಂದು ನೂರ ಒಂದು ರೂಪಾಯಿ ಉಡುಪಿ ತಂಡಕ್ಕೆ ಕೊಟ್ಟಿದ್ದಾರೆ, ಅವರಿಗೆ ತುಂಬಾ ಧನ್ಯವಾದಗಳು. ಮತ್ತೆ ಮರಿಸುವ ಹಾವೇರಿ ತಂಡದ ಪಂದ್ಯದ ಗತಿಯನ್ನು ಬದಲಾಯಿಸಿದ ಆಟಗಾರ್ತಿ. ಕೊನೆಯ ಮೂರು ನಿಮಿಷ. ದಯವಿಟ್ಟು ಎಲ್ಲರೂ ಜೋರ ಚಪ್ಪಾಳೆ ರೂಪಾಯಿ. ಮೂರು ನಿಮಿಷ ಯಾವ ಮ್ಯಾಚು ಸಿಗಂಗಿಲ್ಲ. ಜೋರ ಚಪ್ಪಾಳೆ ಹೊಡ್ರಿ ಎರಡು ತಂಡಕ್ಕ.
ಕೊನೆಯ ಮೂರು ನಿಮಿಷ. ಮೂವತ್ತೊಂದು ಹತ್ತೊಂಬತ್ತು ಇನ್ ಫೇವರ್ ಆಫ್ ಹಾವೇರಿ. ಮತ್ತೊಂದು ರನ್ನಿಂಗ್ ಹ್ಯಾಂಡ್ ಟಚ್, ಮತ್ತೊಂದು ಅಂಕ ಉಡುಪಿ ತಂಡಕ್ಕೆ. ಇಪ್ಪತ್ತು ಮೂವತ್ತೊಂದು, ಹನ್ನೊಂದು ಅಂಕಗಳು. ಕೊನೆಯ ಮೂರು ನಿಮಿಷ, ಆಖರಿ ತೀನ್ minute. Third raid do or die. ಮಾಡು ಬಡಿ, ಇಲ್ಲ ಸಿಕ್ಸ್ ಇಲ್ಲ ಹಾಕು ಬಡಿ. ವೆಲ್ ಟಚ್, ಒಂದು ಅಂಕ ಹಾವೇರಿ ತಂಡಕ್ಕೆ. ಮತ್ತೆ ಉಡುಪಿ ತಂಡದ ಆಟಗಾರರಿಂದ ಟೋ ಟಚ್ ಪ್ರಯತ್ನ. ರೈಟ್ ರೈಡ್ ನಲ್ಲಿ ರೈಟ್ ಕಾರ್ನರ್ ಬೆನ್ನತ್ತಿ ಬಂದ್ರು ಹಾವೇರಿ ತಂಡದವರು. ಉತ್ತಮ ಹಿಡಿತ, ವಿಫಲ. ಒಂದು ಅಂಕ ಉಡುಪಿ ತಂಡಕ್ಕೆ. ಇಪ್ಪತ್ತೊಂದು ಮೂವತ್ತೆರಡು. ಕೊನೆಯ ಎರಡು ನಿಮಿಷ, ಆಕ್ರಿ ದೋ ಮಿನಿಟ್, ಲಾಸ್ಟ್ ಟೂ ಮಿನಿಟ್. ಉತ್ತಮವಾಗಿ ಆಡ್ತಾ ಇದ್ದಾರೆ. ಡಿಫೆನ್ಸ್ ಆಟ, ಆಟವನ್ನು ಸ್ಲೋ ಮಾಡುವ ಒಂದು ಪ್ರಯತ್ನ ಹಾವೇರಿ ತಂಡದ್ದು. ಯಾಕಂದ್ರೆ ಅದ್ಭುತವಾದ ಒಂದು ಲೀಡ್ ಇದೆ. ಮತ್ತೆ ಹಾವೇರಿ ಉಡುಪಿ ತಂಡದ ಜರ್ಸಿ ನಂಬರ್ ಮೂರು ತಂಡದ ಆಟಗಾರ್ತಿಯಿಂದ ದಾಳಿ. ಲೆಫ್ಟ್ ರೈಟ್ ಕಾರ್ನರ್ ಮೇಲೆ ಚಾರ್ಜ್ ಮಾಡುವ ಒಂದು ಯತ್ನ ನೋಡ್ಬೇಕು. ಬೋನಸ್ ಇಲ್ಲ, ಅಂಕ ಬೇಕಾದ್ರೆ ಬಾಲ್ ಡೀಪ್ ಆಗಿ ಹೋಗ್ಬೇಕು, ಲ್ಯಾಂಡ್ ಲೈನ್ ಗೇಮ್ ಆಡಬೇಕು. ಕೊನೆಯ ಒಂದು ನಿಮಿಷ, ಲಾಸ್ಟ್ ಮಿನಿಟ್. ಉತ್ತಮ ಹೊಡೆತ, ಒಂದು ಅಂಕ ಹಾವೇರಿ ತಂಡಕ್ಕೆ.